ಹೇಗೆ ನೀವು ಡ್ರಗ್ ಫ್ರೀ ಕರ್ನಾಟಕ ಮಾಡಬೇಕು ಅಂತ ಇದ್ದೀರಾ ಇದು ದೇರ್ ಆರ್ ಟೂ ಟೈಪ್ ಒಂದು ಚಾನ್ಸ್ ಗೇಮ್ ಆಫ್ ಚಾನ್ಸ್ ಇನ್ನೊಂದು ಗೇಮ್ ಆಫ್ ಸ್ಕಿಲ್ ಈ ಸುಡೋಕೋ ಗಿಡೋಕೋ ಏನ್ ಬರುತ್ತೆ ಗೇಮ್ ಆಫ್ ಸ್ಕಿಲ್ ಅದು ಇದೇ ನನ್ನ ನನ್ನ ಮೊಬೈಲ್ ಬಂದಿದೆ ನಿನ್ನ ವ್ಯಾಲೆಟ್ ಅಲ್ಲಿ ಒಂದು ಲಕ್ಷ ಅರವತ್ತೆರಡು ಸಾವಿರ ರೂಪಾಯಿ ರಮ್ಯಾಡು ಅಂತ ಎಷ್ಟು ಜನಕ್ಕೆ ಆ ಟೆಂಪ್ಟೇಷನ್ ಮಾಡೋ ಕೆಪಾಸಿಟಿ ಇರ್ತದೆ ದೇ ಆರ್ ಟೆಂಪ್ಟಿಂಗ್ ದ ಯಂಗ್ಸ್ಟರ್ಸ್ ಆಡಿ ಅಂಡ್ ಅನ್ಫಾರ್ಚುನೇಟ್ಲಿ ಬಹಳ ಪ್ರಖ್ಯಾತ ವ್ಯಕ್ತಿಗಳು ಹಾಗೆ ಗುಟ್ಕಾಗೆ ಗುಟ್ಕಾ ಸೇವನೆ ಮಾಡಿದ ಅಕ್ಷಯ್ ಕುಮಾರ್ ಶಾರುಖ್ ಖಾನ್ ಆಮೇಲೆ ಅಜಯ್ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ದೇವ್ಗನ್ನು ರಮ್ಯಾಡಿ ಅಂತ ಹರ್ಭಜನ್ ಸಿಂಗ್ ಅಂತ ಅವರು ಕೂಡ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಇವತ್ತು ಟೆಮ್ ಮಾಡ್ತಾರೆ ಅದಕ್ಕೋಸ್ಕರ ಸರ್ಕಾರ ಇದನ್ನ ಬಹಳ ಗಂಭೀರವಾಗಿ ತಗೊಂಡು ಈ ಆನ್ಲೈನ್ ಗೇಮ್ ಇದೆ ಅದಕ್ಕೆ ಮಕ್ಕಳು ಪಿಡುಗಾಗದೇ ಇರಂಗೆ ಏನ್ ಕ್ರಮ ಅಧ್ಯಕ್ಷರೇ ಮಾನ್ಯ ಸುರೇಶ್ ಕುಮಾರ್ ಅವರು ಭಾಳ ಒಂದು ಉತ್ತಮವಾದ ಪ್ರಶ್ನೆಯನ್ನು ಕೇಳಿದ್ದಾರೆ ಇದು ಇಡೀ ಸಮುದಾಯಕ್ಕೆ ವಿಶೇಷವಾಗಿ ಯುವಕರಿಗೆ ಅವರ ಭವಿಷ್ಯವನ್ನೇ ಹಾಳು ಮಾಡ್ತಕ್ಕಂಥ ವಿಚಾರ ಇದೆ ಯಾವ ರೀತಿ ಡ್ರಗ್ಸ್ಗೆ ಅವರು ಮಾದಕ ವಸ್ತುಗಳ ವ್ಯಸನಿಗಳಾಗಿ ಅವರ ಜೀವನವನ್ನು ಹಾಳು ಮಾಡ್ಕೊಳ್ತಾರೆ ಅದೇ ರೀತಿ ಅದಕ್ಕಿಂತ ಒಂದು ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹಾನಿ ಆಗ್ತಕ್ಕಂಥ ವಿಚಾರ ಇದೆ ಸರ್ಕಾರ ಇದನ್ನು ಗಮನಿಸಿಯೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪೊಲೀಸ್ ಆ್ಯಕ್ಟಿಗೆ ಅಮೆಂಡ್ಮೆಂಟನ್ನು ತಂದಿದ್ದಾರೆ ಆ ಅಮೆಂಡ್ಮೆಂಟನ್ನು ತರುವಾಗ ಅದಕ್ಕೆ ಮುಂಚೆ ಪೊಲೀಸ್ ಆ್ಯಕ್ಟ್ನಲ್ಲಿ ಇದು ಬರಲಿಲ್ಲ ಗೇಮ್ ಆಫ್ ಚಾನ್ಸ್ ಗೇಮ್ ಆಫ್ ಇದು ಅಂತೇಳಿ ಬಂದಿದೆ ಆಂಟಿಸಿಪೇಟ್ ಮಾಡಿರಲಿಲ್ಲ ಆ ಸಂದರ್ಭದಲ್ಲೇ ಪೊಲೀಸ್ ಆ್ಯಕ್ಟಿಗೆ ಅಮೆಂಡ್ಮೆಂಟನ್ನು ತರ್ತಾರೆ ಮಾನ್ಯ ಅಧ್ಯಕ್ಷರೇ ಅದರಲ್ಲಿ ಗೇಮಿಂಗ್ ಮೀನ್ಸ್ ಆ್ಯಂಡ್ ಇನ್ಕ್ಲೂಡ್ಸ್ ಆನ್ಲೈನ್ ಗೇಮ್ಸ್ ಇನ್ವಾಲ್ವಿಂಗ್ ಆಲ್ ಫಾರ್ಮ್ ಆಲ್ ಫಾರ್ಮ್ಸ್ ಆಫ್ ವೇಗರಿಂಗ್ ಆರ್ ಬೆಟ್ಟಿಂಗ್ ಇನ್ಕ್ಲೂಡಿಂಗ್ ಇನ್ ದಿ ಫಾರ್ಮ್ ಆಫ್ ಟೋಕನ್ಸ್ ವ್ಯಾಲ್ಯೂಡ್ ಇನ್ ಟರ್ಮ್ಸ್ ಆಫ್ ಮನಿ ಪೇಯ್ಡ್ ಬಿಫೋರ್ ಆರ್ ಆಫ್ಟರ್ ಇಶ್ಯೂ ಆಫ್ ಇಟ್ ಆರ್ ಎಲೆಕ್ಟ್ರಾನಿಕ್ ಮೀನ್ಸ್ ಆ್ಯಂಡ್ ವರ್ಚುಯಲ್ ಕರೆನ್ಸಿ ಎಲೆಕ್ಟ್ರಾನಿಕ್ ಟ್ರಾನ್ಸ್ಫರ್ ಆಫ್ ಫಂಡ್ಸ್ ಇನ್ ಕನೆಕ್ಷನ್ ವಿತ್ ಎನಿ ಗೇಮ್ ಆಫ್ ಚಾನ್ಸ್ ಬಟ್ ಡಸ್ ನಾಟ್ ಇನ್ಕ್ಲೂಡ್ ಎ ಲಾಟ್ರಿ ಆರ್ ಬೇಗರಿಂಗ್ ಆರ್ ಬೆಟ್ಟಿಂಗ್ ಆನ್ ಹಾರ್ಸ್ ರೇಸ್ ರನ್ ಆನ್ ಎನಿ ರೇಸ್ ಕೋರ್ಸ್ ವಿತ್ ಇನ್ ಅವರ್ ಔಟ್ಸೈಡ್ ದಿ ಸ್ಟೇಟ್ ಇದು ಒಂದು ಅಮೆಂಡ್ಮೆಂಟನ್ನು ತಂದಿದ್ದಾರೆ ಮುಂದುವರೆದು ಕ್ಲಾಸ್ ಫೋರ್ನಲ್ಲಿ ಕ್ಲಾಸ್ ಲೆವೆನ್ನಲ್ಲಿ ಇನ್ನೊಂದು ಇದನ್ನು ಪ್ರೊವಿಷನ್ಸನ್ನು ಸೇರಿಸಿದ್ದಾರೆ ಇನ್ಸ್ಟ್ರೂಮೆಂಟ್ಸ್ ಆಫ್ ಗೇಮಿಂಗ್ ಇನ್ಕ್ಲೂಡ್ಸ್ ಎನಿ ಆರ್ಟಿಕಲ್ ಯೂಸ್ಡ್ ಆರ್ ಇಂಟೆಂಡೆಂಟ್ ಟು ಬಿ ಯೂಸ್ಡ್ ಆಸ್ ಎ ಸಬ್ಜೆಕ್ಟ್ ಆರ್ ಮೀನ್ಸ್ ಆಫ್ ಗೇಮಿಂಗ್ ಇನ್ಕ್ಲೂಡಿಂಗ್ ಕಂಪ್ಯೂಟರ್ಸ್ ಕಂಪ್ಯೂಟರ್ ಸಿಸ್ಟಮ್ಸ್ ಮೊಬೈಲ್ ಆ್ಯಪ್ಸ್ ಆರ್ ಇಂಟರ್ನೆಟ್ ಆರ್ ಸೈಬರ್ ಸ್ಪೇಸ್ ವರ್ಚುಯಲ್ ಪ್ಲ್ಯಾಟ್ಫಾರ್ಮ್ಸ್ ಎಲೆಕ್ಟ್ರಾನಿಕ್ ಅಪ್ಲಿಕೇಶನ್ಸ್ ಸಾಫ್ಟ್ವೇರ್ ಆ್ಯಂಡ್ ಆಕ್ಸೆಸರಿ ಆರ್ ಮೀನ್ಸ್ ಆಫ್ ಆನ್ಲೈನ್ ಗೇಮಿಂಗ್ ಇದು ಅಮೆಂಡ್ಮೆಂಟ್ ತಂದು ಇದು ಭಾಳ ಉಪಯುಕ್ತವಾದಂಥ ಅಮೆಂಡ್ಮೆಂಟನ್ನು ಇಪ್ಪತ್ತೊಂದರಲ್ಲಿ ತೆಗೆದುಕೊಂಡು ಕಾಂಪ್ರಹೆನ್ಸಿವ್ ಆಗಿ ತಂದಿದ್ದಾರೆ ಆದರೆ ದುರ್ದೈವ ಏನಾಯಿತು ಅಂತ ಹೇಳಿದರೆ ಆಲ್ ಇಂಡಿಯಾ ಗೇಮಿಂಗ್ ಫೆಡರೇಷನ್ನವರು ಇದಕ್ಕೆ ಸ್ಟೇಗೆ ಹೋಗ್ತಾರೆ ಸ್ಟೇನೂ ಸಿಕ್ಕತ್ತೆ ಆಮೇಲೆ ಅಲ್ಲಿ ಆ ಸ್ಟೇನಲ್ಲಿ ಸಿಕ್ಕಿದ ಮೇಲೆ ಎರಡು ಸಾವಿರದ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತು ಎರಡರಲ್ಲಿ ರದ್ದು ಮಾಡ್ತಾರೆ ಈ ಅಮೆಂಡ್ಮೆಂಟನ್ನೇ ರದ್ದು ಮಾಡ್ತಾರೆ ಅದಕ್ಕೆ ಈಗ ನಾವು ಸುಪ್ರೀಂ ಕೋರ್ಟಿಗೆ ಹೋಗಿದ್ದೇವೆ ತಾವು ಹೇಳಿದಾಗೆ ಈಗಾಗಲೇ ಇಪ್ಪತ್ತ್ಮೂರಲ್ಲಿ ಹೋಗಿದ್ದು ಇಪ್ಪತ್ನಾಲ್ಕು ಆಯಿತು ಇಪ್ಪತ್ತೈದಕ್ಕೆ ಬಂದಿದೆ ಅಂತೇಳಿ ಹೌದು ಸ್ವಲ್ಪ ನಿಧಾನ ಆಗಿದೆ ಆದರೆ ನಾನು ಇವರನ್ನೆಲ್ಲ ಯಾರು ಈ ಆನ್ಲೈನ್ ಗೇಮ್ಗೆ ನಡೆಸ್ತಾರೆ ಅವರನ್ನೆಲ್ಲ ನಾನು ಒಂದು ಸಭೆ ಕರೆದೆ ಸಭೆ ಕರೆದು ನೋಡಿ ಈ ರೀತಿ ಆಗ್ತಾ ಇದೆ ಇದನ್ನು ನಾವು ತಡೆಗಟ್ಟಬೇಕು ನೀವು ರೆಗ್ಯುಲೇಟ್ ಮಾಡೋದಕ್ಕೆ ನೀವು ಒಪ್ಕೊಳ್ಬೇಕು ಯಾಕೆಂದರೆ ಈ ಆ್ಯಕ್ಟನ್ನು ನೀವು ಹೋಗಿ ಅಲ್ಲಿ ಸ್ಟೇ ಮಾಡಿದರೆ ಇದು ಸಮಾಜದ ದೃಷ್ಟಿಯಿಂದ ಇದು ಸರಿ ಆಗೋದಿಲ್ಲ ಅಂತೇಳಿ ನಾನು ಎಂಟು ಏಪ್ರಿಲ್ ಇಪ್ಪತ್ತೈದಕ್ಕೆ ಒಂದು ಸಭೆಯನ್ನು ಕರೆದು ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿ ಹೌದು ನಾವು ಒಪ್ಕೊಳ್ತೀವಿ ಅಂತೇಳಿ ಈಗ ಅವರು ಕೂಡ ಒಪ್ಕೊಂಡಿದ್ದಾರೆ ಅದಕ್ಕೆ ನಾನು ಒಂದು ಸಮಿತಿನೂ ಕೂಡ ಈಗಾಗಲೇ ಪ್ರಣಬ್ ಪ್ರಣಬ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿದ್ದೇನೆ ಅವರು ಈಗ ಸೆಪ್ಟೆಂಬರ್ನಲ್ಲಿ ರಿಪೋರ್ಟನ್ನು ಕೊಡ್ತೇವೆ ಹೇಳಿ ಹೇಳಿದ್ದಾರೆ ಆ ರಿಪೋರ್ಟ್ ಬಂದ ನಂತರ ಈಗೇನು ನಾವು ಸುಪ್ರೀಂ ಕೋರ್ಟಲ್ಲಿ ಕೂಡ ಈಗ ನಾವು ವೆಕೇಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅದು ಒಂದು ಕಡೆ ಆಗುತ್ತೆ ಇಲ್ಲಿ ನಾವು ರೆಗ್ಯುಲೇಟ್ ಮಾಡೋದಕ್ಕೆ ಏನೆಲ್ಲ ನಾವು ಕಾನೂನುಗಳನ್ನು ಮುಂದೆ ಮಾಡ್ಬೋದು ಅನ್ನೋದಕ್ಕೂ ಕೂಡ ಈಗ ಆ ಸಮಿತಿ ರೆಕಮೆಂಡೇಶನ್ಸ್ಗಳು ಕಾಯ್ತಾ ಇದ್ದೀವಿ ಆದ್ದರಿಂದ ಇದೊಂದು ಭಾಳ ಗಂಭೀರವಾಗಿರ್ತಕ್ಕಂಥ ಸಮಸ್ಯೆ ಇದನ್ನು ರೆಗ್ಯುಲೇಟ್ ಮಾಡೋದಕ್ಕೆ ಸರ್ಕಾರ ಬದ್ಧವಾಗಿದೆ ಒಂದು ಜೊತೆಗೆ ರೆಗ್ಯುಲೇಟರ್ನ ಖಂಡಿತವಾಗಿ ನಾವು ಮಾಡ್ತೇವೆ ಅನ್ನುವಂಥ ಯಾಕೆಂದರೆ ಇದು ಡಿಫೈನ್ ಆಗಬೇಕು ಗೇಮ್ ಆಫ್ ಚಾನ್ಸ್ ಇದೆಯಾ ಅಥವಾ ಸ್ಕಿಲ್ ಇದೆಯಾ ಇದೆಲ್ಲ ಡಿಫೈನ್ ಆಗಬೇಕು ಅದಕ್ಕೋಸ್ಕರನೇ ನಾವು ಇದನ್ನು ಮತ್ತೆ ಯಾರಾದರೂ ಕೋರ್ಟಿಗೆ ಹೋಗಿ ಕೋರ್ಟಲ್ಲಿ ಸ್ಟೇ ತಗೊಂಡು ಮಾಡೋದಕ್ಕೆ ಅವಕಾಶ ಕೊಡ್ದಾಗೆ ನಾವು ಇದನ್ನು ಮಾಡ್ತೇವೆ ಅಂತಕ್ಕಂಥ ಉತ್ತರವನ್ನು ತಮಗೆ ತಿಳಿಸೋದಕ್ಕೆ ಬಯಸ್ತೇನೆ